ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೆಣ್ಮಕ್ಳ ತಾಯಂದಿರಿಗೆ ಒಂದು ಆಸೆ ಇರುತ್ತೆ. ಅದೇನು ಅಂತಂದರೆ, ನಮ್ಮ ಹುಡುಗಿಯರ, ನಮ್ಮ ಹೆಣ್ಮಕ್ಳ ತಲೆ ಕೂದಲು ತುಂಬ ಚಂದ ಇರಬೇಕು ಅಂತ ಅಂದ್ಬಿಟ್ಟು, ತುಂಬ ಉದ್ದ ಇರಬೇಕು, ದಪ್ಪ ಇರಬೇಕು, ಶೈನಿಂಗ್ ಆಗಿರಬೇಕು ಅಂತ ಅಂದ್ಬಿಟ್ಟು. ಕೆಲವೊಂದು ಸರಿ ಅವರು ದೊಡ್ಡವರಾದ ನಂತರ ನಾವು ಎಷ್ಟೇ ಟ್ರೈ ಮಾಡಿದರೂ ನಮಗೆ ಎಕ್ಸ್ಪೆಕ್ಟ್ ಮಾಡಿರುವಂಥ ರಿಸಲ್ಟ್ ಸಿಗಲ್ಲ. ಆಯಿಲ್ ಹಚ್ತೀವಿ, ಏನೇನೋ ಮಾಡ್ತೀವಿ, ಶಾಂಪು ಬೇರೆ ಬೇರೆ ಥರದ್ದು ಟ್ರೈ ಮಾಡ್ತೀವಿ, ಏನೇ ಮಾಡಿದರೂ ಆ ರಿಸಲ್ಟ್ ಸಿಗಲ್ಲ. ಹಾಗಾದರೆ ಮಕ್ಕಳಿಗೆ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಏನು ಮಾಡಬೇಕು? ಇವತ್ತು ನಿಮಗೆ ಕೆಲವೊಂದು ಸೀಕ್ರೆಟ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದನ್ನು ನೀವು ಏನು ಅಂತಂದರೆ ಮಕ್ಕಳು ಚಿಕ್ಕವರಿರುವಾಗಿಂದಲೂ ಫಾಲೋ ಮಾಡ್ತಾ ಬಂದರೆ ಕೆಲವೊಂದು ಸಿಂಪಲ್ ಟಿಪ್ಸ್, ಅದು ಕೆಲವೊಂದು ಫುಡ್ಸ್ ತಿನ್ನೋದು ಮತ್ತು ಕೆಲವೊಂದು ಆಯಿಲ್ ಮಸಾಜ್, ಇಷ್ಟೇ. ಈ ಸಿಂಪಲ್ ಟಿಪ್ಸನ್ನು ನೀವು ಫಾಲೋ ಮಾಡ್ಕೊಂಡು ಬಂದರೆ ಇದೆಯಲ್ವ, ನಮ್ಮ ಹೆಣ್ಮಕ್ಳ ಅಥವಾ ನಾವು ಕೂಡ ಇದನ್ನ ಫಾಲೋ ಮಾಡ್ಕೊಂಡು ಬಂದರೆ ನಮ್ಮ ತಲೆ ಕೂದಲು ಕೂಡ ಸೂಪರಾಗಿ ತುಂಬ ಶೈನಿಂಗ್ ಬರೋ ಥರ, ಬೇಗ ಉದ್ದ ಬರೋ ಥರ, ಬೇಗ ದಪ್ಪ ಬರೋ ಥರ ಮಾಡ್ಬೋದು. ಅದ್ರ ಬೆಸ್ಟ್ ರಿಸಲ್ಟ್ ನಿಮ್ಗೆ ಯಾವಾಗ ಸಿಗುತ್ತೆ ಅಂತಂದರೆ ಮಕ್ಕಳು ಚಿಕ್ಕವರು ಇರುವಾಗಿಂದಲೇ ನಾವು ಈ ಸ್ಟೆಪ್ಸನ್ನು ಫಾಲೋ ಮಾಡಬೇಕು. ಹಾಗಾದ್ರೆ ಅದು ಯಾವುದು? ಈ ವಿಡಿಯೋನ ಇವತ್ತು ಪೂರ್ತಿಯಾಗಿ ನೋಡಿ. ಅರ್ಧರ್ಧ ನೋಡಿದರೆ ನಿಮ್ಗೆ ಅರ್ಧರ್ಧ ಇನ್ಫಾರ್ಮೇಷನ್ ಅಷ್ಟೇ ಸಿಗುತ್ತೆ. ಕೆಲವೊಂದು ಸೂಪರ್ ಆಗಿರುವ ಟಿಪ್ಸನ್ನು ಹೇಳ್ತಾ ಇದ್ದೀನಿ, ಅದನ್ನ ಸಿಂಪಲ್ ಆಗಿ ನೀವು ಟ್ರೈ ಮಾಡಿದರೆ ಸಾಕು, ನಾವು ಎಕ್ಸ್ಪೆಕ್ಟ್ ಮಾಡಿರುವಂಥ ರಿಸಲ್ಟನ್ನು ಪಡ್ಕೋಬೋದು. ಹಾಗಾದರೆ ಆ ಸಿಂಪಲ್ ಟಿಪ್ಸ್ ಯಾವುದು? ಒಂದೇನು ಅಂತಂದರೆ, ಪ್ರೆಗ್ನೆಂಟ್ ಇರುವಾಗಲೇ ನೀವು ಕೆಲವೊಂದು ಸೂಪರ್ ಫುಡ್ಡನ್ನು ತಿನ್ನಬೇಕು. ಸೂಪರ್ ಫುಡ್ ಅಂತಂದರೆ ಅದೇನು ತುಂಬ ಕಾಸ್ಟ್ಲಿ ಇರುವಂಥದ್ದು ಅಥವಾ ನಮಗೆ ಸಿಗದಂಥದ್ದು ಅಲ್ಲ, ಡೈಲಿ ನಮಗೆ ಸಿಗುವಂಥದ್ದೇ, ತುಂಬ ಕಾಸ್ಟ್ ಎಫೆಕ್ಟಿವ್ ಕೂಡ. ನಾವು ಯಾರು ಬೇಕಾದರೂ ಅದನ್ನ ಫಾಲೋ ಮಾಡ್ಬೋದು ಕೂಡ. ಹಾಗಾದ್ರೆ ಅದು ಯಾವುದು, ಆ ಸೂಪರ್ ಫುಡ್ ಯಾವುದು? ಮೊಟ್ಟೆ, ಪನ್ನೀರ್, ಹಾಲು. ಫಸ್ಟ್ ದಿನಕ್ಕೊಂದು ಮೊಟ್ಟೆ, ಒಂದು ಗ್ಲಾಸ್ ಹಾಲು ನೀವು ಪ್ರೆಗ್ನೆಂಟ್ ಇರುವಾಗಲೇ ಕುಡಿತಾ ಬಂದರೆ ಇದರಿಂದ ತಲೆ ಕೂದಲಿಗೆ ಬೇಕಾಗಿರುವಂಥ ಪ್ರೋಟೀನ್ ಮಕ್ಕಳಿಗೆ ನಮ್ಮ ಹೊಟ್ಟೆಯಲ್ಲಿ ಇರುವಾಗಲೇ ಸಿಗುತ್ತೆ. ಸೊ ಅವರ ಬೇಸ್ ಸ್ಟ್ರಾಂಗ್ ಆದರೆ ಹೊಟ್ಟೆ ಒಳಗಡೆಯಿಂದ, ಆಮೇಲೆ ನಾವು ಸ್ವಲ್ಪ ಅಂದರೆ ಕೇರ್ ಟೇಕ್ ಮಾಡಿದರೆ, ಅಂದರೆ ಟೇಕ್ ಕೇರ್ ಮಾಡಿದರೆ ಮಕ್ಕಳ ತಲೆ ಕೂದಲನ್ನು ಚೆನ್ನಾಗಿ ನೋಡ್ಕೋಬೋದು, ಚೆನ್ನಾಗಿ ಬೆಳೆಯೋ ಥರ ನೋಡ್ಕೋಬೋದು. ಅಂದರೆ ಈ ಪ್ರೆಗ್ನೆಂಟ್ ಇರುವಾಗಲೇ ಹಾಲು ಮೊಟ್ಟೆ ತಿನ್ನೋದ್ರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಒಂದು ವೇಳೆ ಮೊಟ್ಟೆ ತಿನ್ನದವರು ಪನ್ನೀರನ್ನು ತಿನ್ಬೋದು. ಸೊ ನಿಮಗೆ ಕೆಲವರಿಗೆ ವಾಮಿಟಿಂಗ್ ಸೆನ್ಸೇಷನ್ ಅದೆಲ್ಲ ಏನು ಬೇರೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ ನೀವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ. ಆದರೆ ಯೂಶ್ವಲ್ ಆಗಿ ಹಾಲು ಮತ್ತು ಮೊಟ್ಟೆ ಎಲ್ಲ ಪ್ರೆಗ್ನೆಂಟ್ ವುಮೆನ್ಸ್ ತಿನ್ನಬೇಕು ತಿನ್ನಬೇಕು ಅಂತ ಕೂಡ ಡಾಕ್ಟರ್ಗಳೇ ಸಜೆಸ್ಟ್ ಮಾಡ್ತಾರೆ. ಇದು ಇನ್ನೊಂದು ಕಡೆಯಿಂದ ನಿಮ್ಮ ಮಕ್ಕಳಿಗೆ ಕೂಡ ತಲೆ ಕೂದಲು ದಪ್ಪ ಬರೋಕೆ, ಉದ್ದ ಬರೋಕೆ, ಅವರ ಓವರಾಲ್ ಹೆಲ್ತ್ ಇಂಪ್ರೂವ್ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಒಂದು, ಇದನ್ನು ಬರೀ ಪ್ರೆಗ್ನೆಂಟ್ ವುಮೆನ್ಸ್ ಮಾತ್ರ ತಿನ್ನೋದಾ? ಖಂಡಿತವಾಗ್ಲೂ ಅಲ್ಲ. ಮಕ್ಕಳು ಚಿಕ್ಕವರಿರುವಾಗ್ಲಿಂದನೇ ನೀವು ಅವರು ಒಂದ್ಸರಿ ಹಾಲು ಮೊಟ್ಟೆ ಎಲ್ಲ ತಿನ್ನಲಿಕ್ಕೆ ಶುರು ಮಾಡಿದ ನಂತರ ನೀವು ರೆಗ್ಯುಲರ್ ಆಗಿ ಮೊಟ್ಟೆ ಮತ್ತು ಹಾಲನ್ನು ಅವರಿಗೆ ತಿನ್ನಿಸ್ತಾ ಬಂದರೆ ಅಥವಾ ಹಾಲನ್ನು ಕುಡಿಸ್ತಾ ಬಂದರೆ ಚಿಕ್ಕಂದಿನಿರುವಾಗಿಂದಲೇ ಮಕ್ಕಳ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೆಯಲಿಕ್ಕೆ ಶುರುವಾಗುತ್ತೆ. ಇದಕ್ಕೆ ನಾನು ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಸಿಸ್ಟರ್, ನನ್ನ ಸ್ವಂತ ತಂಗಿ, ಅವಳಿಗೆ ಮದುವೆ, ಅವಳು ಸ್ವಲ್ಪ ಸ ಅಂದರೆ ವೀಕ್ ಇದ್ಲು. ಅವಳ ಮದುವೆ ಡೇಟ್ ಫಿಕ್ಸ್ ಆಗೋಕ್ಕಿಂತ ಒಂದು ತಿಂಗಳ ಮುಂಚೆ ಏನು ಗೊತ್ತಾ, ಅವಳು ಡೈಲಿ ಒಂದು ಗ್ಲಾಸ್ ಹಾಲು, ಅದು ಕೂಡ ಏನು ಅಂತಂದರೆ ಊರಲ್ಲಿ ನಮಗೆ ಡೈರೆಕ್ಟಾಗಿ ದನದ ಹಾಲು ಡೈರೆಕ್ಟ್ ಸಿಗ್ತದೆ, ಒಳ್ಳೆ ಕ್ವಾಲಿಟಿ ಹಾಲು ಸಿಗ್ತದೆ. ಅದು ಒಂದು ಗ್ಲಾಸ್, ಅದು ನೀರು ಹಾಕದೆ ಅದನ್ನ ಕಾಯಿಸಿ ಕುಡಿ ಕುಡಿತಾ ಇದ್ಲು. ಆಮೇಲೆ ಒಂದು ಮೊಟ್ಟೆ ತಿಂತಾ ಇದ್ಲು. ಒಂದೆರಡು ತಿಂಗಳಲ್ಲಿ ಅವಳಿಗೆ ತುಂಬ ತಿನ್ ಹೇರ್ ಇತ್ತು. ಒಂದೆರಡು ತಿಂಗಳಲ್ಲಿ ಅವಳ ಹೇರ್ ಕಲರ್, ಆ ಶೈನಿಂಗ್ ಎಲ್ಲ ಚೇಂಜ್ ಆಗೋಯ್ತು. ತುಂಬ ಕಪ್ಪು ಕೂಡ ಆಯಿತು, ತುಂಬ ದಪ್ಪ ಬೆಳೀಲಿಕ್ಕೆ ಕೂಡ ಶುರುವಾಯಿತು, ತುಂಬ ಚೆನ್ನಾಗಾಯಿತು. ಅವಳು ಡೈಲಿ ಮಿಸ್ ಮಾಡದೆ ತಿಂತಾ ಇದ್ಲು. ಅವಳದು ಈಗ ಕೂಡ ತಲೆ ಕೂದಲು ತುಂಬ ಚೆನ್ನಾಗಿದೆ. ದೊಡ್ಡವರಿಗೆ ಕೂಡ ಇದು ಆಗುತ್ತೆ, ಮಕ್ಕಳಿಗೆ ಕೂಡ ಆಗುತ್ತೆ. ನಾನು ಎಷ್ಟೊಂದು ಸರಿ ಹೇಳಿದ್ದೇನೆ, ಅವಳ ಹತ್ರ ಹೇಳ್ತಾ ಇದ್ದೆ, ಮುಂಚೆ ನಿನ್ನ ತಲೆ ಕೂದಲು ಈ ಥರ ಇರಲ್ಲ, ಈಗ ತುಂಬ ಚೆನ್ನಾಗಾಗಿದೆ ಅಂತ, ನೀನು ಮಾಡು ಅಂತ ಹೇಳ್ತಾಳೆ. ನನಗೆ ಅದನ್ನ ರೆಗ್ಯುಲರ್ ಆಗಿ ಮಾಡೋಕ್ಕಾಗಲ್ಲ. ನನ್ಗೆ ಏನೇ ಟ್ರೈ ಮಾಡಿದ್ರು ಕೂಡ ನಂದು ಮುಂಚಿನಿಂದಲೂ ಕೂಡ ನಂದು ಇಷ್ಟೇ ಇದೇ ಥರ. ಯಾಕಂತಂದರೆ ಕೆಲವೊಂದು ಸರಿ ಏನಾಗುತ್ತೆ, ಮಕ್ಕಳು ಹೊಟ್ಟೆಯಲ್ಲಿರುವಾಗಲೇ ನಾವು ಅಂದರೆ ಅಮ್ಮಂದಿರು ಕೇರ್ ತಗೋಬೇಕಾಗತ್ತೆ. ಕೆಲವೊಂದು ಸರಿ ಕೆಲವ್ರಿಗೆ ಹಾಲು ಕುಡಿಯೋಕೆ ಇಷ್ಟ ಇರಲ್ಲ, ಮೊಟ್ಟೆ ತಿನ್ನೋಕೆ ಇಷ್ಟ ಆಗಲ್ಲ, ಈ ಥರದ್ದೆಲ್ಲ ತಿನ್ನಲ್ಲ. ಸೊ ಆವಾಗ ಅಂದರೆ ನಮಗೆ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಸಿಗದೇ ಇರ್ಬೋದು. ಮೊಟ್ಟೆ ಮತ್ತು ಹಾಲು ತಲೆ ಕೂದಲಿಗೆ ತುಂಬ ಬೆಸ್ಟ್. ಹೊರಗಡೆಯಿಂದ ಶಾಂಪು ಹಾಕೋದು, ಆಯಿಲ್ ಮಸಾಜ್ ಮಾಡೋದು ಅದೆಲ್ಲ ನೆಕ್ಸ್ಟ್. ಒಳಗಡೆಯಿಂದ ನಮ್ಮ ತಲೆ ಕೂದಲು ಬೆಳವಣಿಗೆಗೆ ಬೇಕಾಗಿರುವ ಪ್ರೋಟೀನ್ ನ್ಯೂಟ್ರಿಯೆಂಟ್ ಸಿಕ್ಕಿದ್ರೆ ಅದಕ್ಕಿಂತ ಬೆಸ್ಟ್ ಇನ್ನೊಂದಿಲ್ಲ. ಆದ್ದರಿಂದ ಪ್ರೆಗ್ನೆಂಟ್ ಅಂದರೆ ನೀವು ಗರ್ಭಿಣಿಯರಾಗಿರುವಾಗಲೂ ತಿನ್ಬೋದು ಮೊಟ್ಟೆ ಮತ್ತು ಹಾಲು. ಇನ್ನೊಂದು ಏನು ಅಂತಂದರೆ ಚಿಕ್ಕ ಮಕ್ಕಳಿರುವಾಗಿಂದಲೇ ಮಕ್ಕಳಿಗೆ ನಾವು ಹಾಲು ಮತ್ತು ಮೊಟ್ಟೆನ ತಿನ್ನಿಸ್ತಾ ಬಂದರೆ ಸೂಪರಾಗಿ ತಲೆ ಕೂದಲು ಬೆಳೆಯುತ್ತೆ. ತಲೆ ಕೂದಲು ಬೆಳೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದು ಒಂದು. ಎರಡನೇದು ಗ್ರೀನ್ ಲೀವ್ಸ್, ಅದರಲ್ಲಿ ಎಸ್ಪೆಷಲಿ ಹಸಿರು ಸೊಪ್ಪು. ಅದರಲ್ಲಿ ಎಸ್ಪೆಷಲಿ ಏನು ಗೊತ್ತಾ, ಈ ಹರಿವೆ ಸೊಪ್ಪು, ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪು, ಹರಿವೆ ಸೊಪ್ಪು, ಅದು ಮೆಂತ್ಯ ಸೊಪ್ಪು ಕೂಡ ಆಗುತ್ತೆ. ಇದರ ಪಲ್ಯ ಅಥವಾ ಸಾಂಬಾರು ಏನಾದರೂ ಮಾಡಿ ತಿನ್ನುವಂಥದ್ದು. ದಿನಕ್ಕೊಂದ್ಸರಿ ಅಥವಾ ಅಟ್ಲೀಸ್ಟ್ ವಾರಕ್ಕೊಂದು ಮೂರು ನಾಲ್ಕು ಸಾರಿ ಆದರೂ ನಾವು ಸೊಪ್ಪಿನ ಪಲ್ಯ, ಸೊಪ್ಪಿನ ಸಾಂಬಾರು ಅಥವಾ ಸೊಪ್ಪಿನ ಚಪಾತಿ, ಪರೋಟನ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಇದರಿಂದ ಕೂಡ ತಲೆ ಕೂದಲ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಆರೋಗ್ಯಕ್ಕೆ ಕೂಡ ತುಂಬ ಉತ್ತಮ. ಇದನ್ನು ಕೂಡ ನೀವು ಸೊಪ್ಪು ತರಕಾರಿಗಳು ಪ್ರೆಗ್ನೆಂಟ್ ವುಮೆನ್ ಅಥವಾ ಸಾರಿ ಗರ್ಭಿಣಿಯರು ತಿನ್ನೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಸೊಪ್ಪು ಎಸ್ಪೆಷಲಿ ಪಾಲಕ್ ಮತ್ತು ಮೆಂತೆ ಮತ್ತು ಹರಿವೆ ಸೊಪ್ಪು ಪಲ್ಯ ಮಾಡಿ ನೀವು ತಿನ್ಬೋದು, ತುಂಬ ಒಳ್ಳೆಯದು. ಮಕ್ಕಳಿಗೆ ಬೇಕಾಗಿರುವಂಥ ಐರನ್ ಅಂಶ ಇರ್ಬೋದು, ಆ ಪ್ರೋಟೀನ್ ಅಂಶ ಇರ್ಬೋದು, ಅದೆಲ್ಲ ಹೋಗುತ್ತೆ ಹೊಟ್ಟೆ ಒಳಗಡೆ. ಅದರಿಂದ ಮಕ್ಕಳ ತಲೆ ಕೂದಲ ಬೆಳವಣಿಗೆಗೆ ಬೇಸೆ ಸ್ಟ್ರಾಂಗ್ ಆಗುತ್ತೆ ನೀವು ಗರ್ಭಿಣಿಯರು ಇರುವಾಗ ತಿಂದರೆ. ಚಿಕ್ಕ ಮಕ್ಕಳಿರುವಾಗ ಕೂಡ ಅಷ್ಟೇ, ಅವರಿಗೆ ಸೊಪ್ಪಿನ ಪಲ್ಯ, ಸೊಪ್ಪಿನ ಪರ್ ಪರೋಟ ಅಥವಾ ಚಪಾತಿನ ರೆಗ್ಯುಲರ್ ಆಗಿ ಮಾಡಿ ಕೊಡ್ತಾ ಬಂದರೂ ಕೂಡ ತಲೆ ಕೂದಲ ಬೆಳವಣಿಗೆಗೆ ತುಂಬ ಉತ್ತಮ. ಹಾಲು ಮಟ್ ಹಾಲು ಮೊಟ್ಟೆ ಡೈಲಿ ತಿನ್ಬೋದು, ಸೊಪ್ಪಿನ ತರಕಾರಿ ಪಲ್ಯನೂ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅಟ್ಲೀಸ್ಟ್ ವಾರಕ್ಕೊಂದು ಮೂರು ನಾಲ್ಕು ಸರಿ ಆದರೂ ತಿನ್ಬೋದು.
ಇನ್ನು ಒಂದು ಅತಿ ಮುಖ್ಯವಾಗಿರುವಂಥದ್ದು ನಟ್ಸ್. ಅದು ಯಾವುದು? ಬಾದಾಮಿ, ವಾಲ್ನಟ್. ಇದನ್ನ ನೀವು ಪ್ರೆಗ್ನೆಂಟ್ ವುಮೆನ್ ಆದರೆ ನೀವು ಡ್ರೈ ಆಗಿ ಕೂಡ ತಿನ್ಬೋದು ಅಥವಾ ನೀರಲ್ಲಿ ಹಾಕಿ ಕೂಡ ತಿನ್ಬೋದು, ಏನೂ ತೊಂದರೆ ಇಲ್ಲ. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಇದು ಕೂಡ ಮಕ್ಕಳ ತಲೆ ಕೂದಲ ಬೆಳವಣಿಗೆಗೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿರುವಾಗ ಕೂಡ ನೀವು ಒಂದು ಬಾದಾಮಿನೂ ನೀರಲ್ಲಿ ಹಾಕಿ ಪುಡಿ ಮಾಡಿ ಕೊಡ್ಬೋದು. ಅಂದರೆ ಒಂದು ಒಂದು ವರ್ಷದ ಒಂದೂವರೆ ವರ್ಷದ ನಂತರ. ಅಥವಾ ಅವರಿಗೆ ನೀವು ಮನ್ನಿ ಮಾಲ್ಟ್ ಎಲ್ಲ ಮಾಡ್ತಿರಲ್ವ, ಪೌಡರ್ ಮಾಡ್ತಿರಲ್ವ, ಆವಾಗ ನೀವು ಈ ಬಾದಾಮಿನ ಸೇರಿಸ್ಬೋದು. ಕರೆಕ್ಟಾಗಿ ಕ್ವಾಂಟಿಟಿ ನೋಡಿ ಸೇರಿಸ್ಕೊಳ್ಳಿ. ನೀವು ಸೆರ್ಲ್ಯಾಕ್ ಮಿಕ್ಸ್ಗಳನ್ನೆಲ್ಲ ಮನೇಲೇ ಮಾಡೋದಿದ್ರೆ ನೀವು ಅಂದರೆ ಒಂದೂವರೆ ವರ್ಷದ ನಂತರದ ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಈ ಬಾದಾಮಿ ವಾಲ್ನಟ್ಟನ್ನೆಲ್ಲ ನೀವು ಒಂದು ಮೂರ್ನಾಲ್ಕು ಆ ಪೌಡರಿಗೆ ಪೌಡರ್ ಮಾಡುವಾಗಲೇ ಸೇರಿಸಿ ನೀವು ಅದನ್ನ ಅಂದರೆ ಹೇಗೂ ನೀವು ಅದನ್ನ ಪೌಡರ್ ಮಾಡಿ ಅನಂತರ ಮಾಲ್ಟ್ ಮಾಡಿ ಕೊಡ್ತೀರಲ್ವ, ಅದರಲ್ಲಿ ಸೇರಿಸಿ ಕೊಡ್ಬೋದು. ನಾವೊಂದೆರಡು ವರ್ಷದ ನಂತರದ ಮಕ್ಕಳಿಗಾದರೆ ಹಾಗೇನೆ ಒಂದೊಂದು ಎರಡೆರಡು ಬಾದಾಮಿ ತಿನ್ನಲಿಕ್ಕೆ ಕೊಡ್ಬೋದು. ಒಂದು ಹತ್ತು ವರ್ಷದ ನಂತರದ ಅಂದರೆ ಒಂದು ಸಾರಿ ಐದು ವರ್ಷದ ಅಥವಾ ಒಂದು ಮೂರು ವರ್ಷದ ನಂತರದ ಮಕ್ಕಳಿಗೆ ನಾವು ಮೂರು ಮೂರು ಬಾದಾಮಿ ಅಥವಾ ಎರಡು ವಾಲ್ನಟ್ ಮೂರು ಬಾದಾಮ್, ಮೂರು ವರ್ಷದ ನಂತರದ ಮಕ್ಕಳಿಗೆ ಹೇಳ್ತಿರೋದು ಮೂರು ಬಾದ ಬಾದಾಮಿ ಎರಡು ವಾಲ್ನಟ್ ಆರಾಮ್ಸೆ ಕೊಡ್ಬೋದು. ಇದರಿಂದ ಏನೂ ತೊಂದರೆ ಆಗಲ್ಲ ಮಕ್ಕಳಿಗೆ, ಡೈಜೆಷನ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ದೊಡ್ಡ ಮಕ್ಕಳು ಅಂದರೆ ಐದು ವರ್ಷದ ನಂತರದ ಮಕ್ಕಳಿಗೆ ಕೂಡ ಒಂದು ಮೂರು ಬಾದಾಮ್ ಮೂರು ವಾಲ್ನಟ್ ಆರಾಮ್ಸೆ ಕೊಡ್ಬೋದು. ನಮಗೆ ದೊಡ್ಡವರಿಗೆ ಅಂದರೆ ಹತ್ತು ವರ್ಷದ ನಂತರ ನಂತರದವರಿಗೆ ಒಂದು ಐದು ಬಾದಾಮ್ ಎರಡು ವಾಲ್ನಟ್ ಹೀಗೆ ಡೈಲಿ ತಿನ್ಬೋದು. ಇದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಆದರೆ ನೀವು ಚಿಕ್ಕ ಮಕ್ಕಳಿಗೆ ಅಂದರೆ ಒಂದು ವರ್ಷದ ನಂತರದ ಮಕ್ಕಳಿಗೆ ಕೊಡೋದಿದ್ರೆ ಸ್ವಲ್ಪ ಆ ಕ್ವಾಂಟಿಟಿ ಅಂದರೆ ಎಷ್ಟು ಕೊಡಬೇಕು ನೋಡ್ಕೊಂಡು ಕೊಡಿರಿ, ಒಂದು ಕೊಡ್ರಿ. ಯಾಕಂತಂದರೆ ಒಂದೇ ಸರಿ ಜಾಸ್ತಿ ಕೊಟ್ಟರೆ ಅವ್ರಿಗೆ ಅಜೀರ್ಣ ಆಗೋ ಸಾಧ್ಯತೆ ಇದೆ, ಈ ಅಂದರೆ ಡ್ರೈ ನಟ್ಸ್ಗಳಿಗೆಲ್ಲ. ಆದರೆ ಒಂದೂವರೆ ವರ್ಷದ ನಂತರದ ಮಕ್ಕಳಿಗೆ ಆ ಥರ ಏನೂ ಪ್ರಾಬ್ಲಮ್ ಆಗಲ್ಲ. ಒಂದೆರಡು ಬಾದಾಮ್ ನಾವು ಆರಾಮ್ಸೆ ಕೊಡ್ಬೋದಿಲ್ಲ. ಅವರ ಸೆರ್ಲ್ಯಾಕ್ಗಳಲ್ಲಿ ಅಥವಾ ಈ ಮಾಲ್ಟ್ಗಳಲ್ಲಿ ಆ ಮಾಲ್ಟ್ ಮಿಕ್ಸ್ ಇರುತ್ತಲ್ವ, ಅದರಲ್ಲಿ ನಾವು ಮಿಕ್ಸ್ ಮಾಡಿ ಪುಡಿ ಮಾಡಿ ಮಾಲ್ಟ್ ಮಾಡಿ ಕೊಡ್ಬೋದು. ದೊಡ್ಡವರು ನಿಮ್ಗೆ ಗೊತ್ತು ಎಷ್ಟು ತಿನ್ನಬೇಕು ಅಂತ, ನಾವಷ್ಟು ತಿನ್ಬೋದು. ಸೊ ವಾಲ್ನಟ್ ಮತ್ತು ಬಾದಾಮ್ ಕೂಡ ತುಂಬ ಒಳ್ಳೆಯದು. ಅದರ ಜೊತೆಗೆ ಈ ಅಗಸೆ ಬೀಜ ಅಂತ ಬರುತ್ತಲ್ವ, ಅಗಸೆ ಬೀಜ ಕೂಡ ತುಂಬ ಒಳ್ಳೆಯದು. ಮತ್ತು ಪಂಪ್ಕಿನ್ ಸೀಡ್ಸ್ ಅಂಗಡಿಗಳಲ್ಲಿ ಸಿಗುತ್ತೆ, ಅದು ನಿಮಗೆ ಡ್ರೈ ಸಿಗುತ್ತೆ. ಅದನ್ನ ಒಂದು ಮೂರು ಒಂದು ನಾಲ್ಕು ನಾಲ್ಕು ಐದೈದು ತಿನ್ನೋದು. ಅಥವಾ ಈ ಅಗಸೆ ಬೀಜದ ಪುಡಿ ಮಾಡಿಟ್ಕೊಂಡು ನಾವು ಅದನ್ನ ಏನಾದರೂ ಅಂದರೆ ಬೆಳಗ್ಗೆ ನೀರಲ್ಲಿ ಹಾಕಿ ಕಲಿಸ್ಕೊಂಡು ಕುಡಿಯೋದು, ಈ ಥರ ಎಲ್ಲ ಮಾಡ್ಬೋದು ದೊಡ್ಡವರಿಗಾದರೆ. ಅಗಸೆ ಬೀಜದ ಪುಡಿ ಮತ್ತು ಈ ಪಂಪ್ಕಿನ್ ಸೀಡ್ಸ್. ಪಂಪ್ಕಿನ್ ಸೀಡ್ಸ್ ನಾವು ಹಾಗೇ ತಿನ್ಬೋದು. ಡ್ರೈ ರೋಸ್ಟೆಡೇ ನಮಗೆ ಅಂಗಡಿಗಳಲ್ಲಿ ಸಿಗುತ್ತೆ ಪಂಪ್ಕಿನ್ ಸೀಡ್ಸ್ ಅಂತಂದರೆ. ಅದನ್ನ ಒಂದು ಐದಾರು ತಿನ್ನೋದು ಡೈಲಿ ದೊಡ್ಡವರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಮಕ್ಕಳಿಗೆ ಕೂಡ ಒಂದು ಮೂರ್ನಾಲ್ಕು ಕೊಡ್ಬೋದು. ಐದು ವರ್ಷದ ನಂತರದ ಮಕ್ಕಳಿಗೆ ಕೂಡ ಒಂದು ಸ್ವಲ್ಪ ಸ್ವಲ್ಪ ಕೊಡ್ಬೋದು, ಕ್ವಾಂಟಿಟಿ ನೋಡಿಕೊಂಡು, ಏನೂ ತೊಂದರೆ ಇಲ್ಲ. ಇದೆಲ್ಲ ಏನು ಮಾಡುತ್ತೆ ಅಂತಂದರೆ ತಲೆ ಕೂದಲ ಬೆಳವಣಿಗೆಗೆ ತುಂಬ ಸಹಕಾರಿಯಾಗುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಲ್ಲ. ಇದಿಷ್ಟು ಹೊಟ್ಟೆಗೆ ತಿನ್ನೋದು. ಇನ್ನು ನೆಕ್ಸ್ಟ್ ಏನು ಏನಂತಂದರೆ ಅಟ್ಲೀಸ್ಟ್ ಒಂದು ವರ್ಷದ ನಂತರದ ಮಕ್ಕಳಿಗೆ ಎರಡರಿಂದ ಮೂರು ಸರಿಯಾದರೂ ವಾರಕ್ಕೆ ಆಯಿಲ್ ಮಸಾಜ್ ಮಾಡಬೇಕು. ಅಂದರೆ ತಲೆ ಕೂದಲಿಗೆ ಕೊಕೊನಟ್ ಆಯಿಲ್ ಅಥವಾ ಬಾದಾಮಿ ಎಣ್ಣೆಯಿಂದ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಮೈಲ್ಡ್ ಶಾಂಪೂ ಅಲ್ಲಿ ತಲೆ ಕೂದಲನ್ನು ತೊಳಿಬೇಕು.
ವಾರಕ್ಕೆ ಮೂರಿಂದ ಎರಡರಿಂದ ಮೂರು ಸರಿ ಆಯಿಲ್ ಮಸಾಜ್ ಒಂದು ವರ್ಷದ ನಂತರದ ಮಕ್ಕಳಿಗೆ ಆರಾಮ್ಸೆ ಮಾಡ್ಬೋದು. ಚಿಕ್ಕ ಮಕ್ಕಳಿಗಾದರೆ ಆ ಕೊಕೊನಟ್ ಆಯಿಲನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ನೀವು ಆಯಿಲ್ ಮಸಾಜ್ ಮಾಡ್ಬೋದು. ಎಲ್ರಿಗೂ ಅಷ್ಟೇ ಸ್ವಲ್ಪ ಆಯಿಲನ್ನು ಚೂರು ಉಗುರು ಬೆಚ್ಚಗೆ ಮಾಡಿಕೊಂಡೆ ನೀವು ಆಯಿಲ್ ಮಸಾಜ್ ಮಾಡಿದರೆ ಒಂದು ಮೂರಿಂದ ನಾಲ್ಕು ನಿಮಿಷ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ತಲೆ ಕೂದಲು ಉದ್ದ ಬರೋಕ್ಕೆ, ಸ್ಟ್ರಾಂಗ್ ಆಗೋದಕ್ಕೆ ಇದು ತುಂಬ ಸಹಕಾರಿ. ಎಸ್ಪೆಷಲಿ ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಇಲ್ಲದಿದ್ದರೆ ನೀವು ಬಾದಾಮಿ ಎಣ್ಣೆಯನ್ನು ಕೂಡ ಉಪಯೋಗ ಮಾಡ್ಬೋದು. ತಲೆ ಕೂದಲಿಗೆ ಬಾದಾಮಿ ಎಣ್ಣೆ ಕೂಡ ಆಲ್ಮಂಡ್ ಆಯಿಲ್ ಅಂತ ಬರುತ್ತೆ, ಅದು ಕೂಡ ತುಂಬ ಉತ್ತಮ. ನಿಮಗೆ ಅತ್ಯುತ್ತಮ ಕ್ವಾಲಿಟಿ ಆಲ್ಮಂಡ್ ಆಯಿಲ್ ಮತ್ತು ಈ ತೆಂಗಿನ ಎಣ್ಣೆದು ಇದ್ರದ್ದೆಲ್ಲ ಲಿಂಕ್ ಹಾಕಿರ್ತಾರೆ. ಹಾಗೆಯೇ ಮೈಲ್ಡ್ ಶಾಂಪುಗಳನ್ನು ಉಪಯೋಗ ಮಾಡಬೇಕು. ತುಂಬ ರ್ಯಾಶ್ ಕೆಮಿಕಲ್ ಇರುವಂಥ ಶಾಂಪುಗಳನ್ನು ಉಪಯೋಗ ಮಾಡಬಾರ್ದು, ಇದು ಕೂದಲನ್ನು ಡ್ಯಾಮೇಜ್ ಮಾಡುತ್ತೆ. ಬಾಚುವಾಗ ಕೂಡ ಅಷ್ಟೇ ಯಾವುದಾದ್ರೂ ಸಾಫ್ಟ್ ಕೋಮ್ ಬರುತ್ತಲ್ವ, ಬಾಚಣಿಗೆ ಬರುತ್ತಲ್ವ, ಅದರಿಂದನೇ ತಲೆ ಕೂದಲು ಬಾಚಬೇಕು. ಸೆಕ್ಕು ಬಿಡಿಸುವಾಗ ಕೂಡ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಸೆಕ್ಕು ಬಿಡಿಸ್ಬೇಕು, ದರ ಬರ ಎಳ್ದು ಹಾಕೋದಲ್ಲ. ತಲೆ ಕೂದಲು ಬಾಚಣಿಗೆ ಕೂಡ ಅಷ್ಟೇ ತುಂಬ ಸಾಫ್ಟ್ ಆಗಿರೋದನ್ನು ಉಪಯೋಗ ಮಾಡಬೇಕು. ದಿನಕ್ಕೊಂದ್ಸರಿ ಆದರೂ ತಲೆ ಬಾಚಲೇಬೇಕು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಕೂದಲ ಬೆಳವಣಿಗೆಗೆ ಉಪಯೋಗ ಆಗುತ್ತೆ. ಹಾಗೆ ತುಂಬ ಸರಿ ತಲೆ ಸ್ನಾನ ಮಾಡಿಸ್ಬೋದು, ದಿನಾ ತಲೆ ಸ್ನಾನ ಮಾಡಿಸಬಾರ್ದು. ಸೊ ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಕೂಡ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ. ಒಂದು ನಾವು ತಿನ್ನುವಂಥ ಫುಡ್, ಇನ್ನೊಂದು ಆಯಿಲ್ ಮಸಾಜ್. ಇದೆರಡು ಟಿಪ್ಸನ್ನು, ಇದು ನಾನು ತುಂಬ ಸಿಂಪಲ್ ಆಗಿರುವಂಥದ್ದನ್ನು ಹೇಳಿದ್ದೇನೆ. ಯಾಕಂತಂದರೆ ಮೊಟ್ಟೆ ಯಾರಿಗೆ ಬೇಕಾದರೂ ತಿನ್ಬೋದು, ಮೊಟ್ಟೆ ಇಲ್ಲದಿದ್ದರೆ ಪನ್ನೀರ್ ತಿನ್ಬೋದು, ಹಾಲು ಡೈಲಿ ಕುಡಿಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಪಾಲಕ್ ಸೊಪ್ಪು, ಅರಿವೆ ಸೊಪ್ಪು ಪಲ್ಯನೂ ಸಾಂಬಾರು ಮಾಡಿ ತಿನ್ಬೋದು ವಾರಕ್ಕೊಂದು ಮೂರು ನಾಲ್ಕು ಸರಿ ಆದರೂ. ಬಾದಾಮು, ವಾಲ್ನಟ್ ಇದೆಲ್ಲದನ್ನು ಡೈಲಿ ತಿನ್ಬೋದು ಸ್ವಲ್ಪ ಸ್ವಲ್ಪ. ಅಂದರೆ ಆ ಏಜಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ತಿನ್ನುವಂಥದ್ದು. ಇದಿಷ್ಟು ಟಿಪ್ಸನ್ನು ನೀವು ಸಿಂಪಲಾಗಿ ಫಾಲೋ ಮಾಡಿದ್ರಿ ಅಂತಂದರೆ ಯಾವುದೇ ಅಂದರೆ ಎಡಿಷ್ನಲ್ ನಮಗೆ ಬೇರೆ ಯಾವುದರ ಅಗತ್ಯ ಕೂಡ ಇರಲ್ಲ. ನ್ಯಾಚುರಲ್ ಆಗಿ ತಲೆ ಕೂದಲು ಸ್ಟ್ರಾಂಗಾಗಿ ಸೂಪರಾಗಿ ಬೆಳೆಯುತ್ತೆ. ಚಿಕ್ಕ ಮಕ್ಕಳಿರುವಾಗಲೇ ನಿಮಗೆ ಬೇಸೇ ಸ್ಟ್ರಾಂಗ್ ಆದರೆ ಆಮೇಲೆ ಏನೂ ಪ್ರಾಬ್ಲಮ್ ಆಗಲ್ಲ. ಚಿಕ್ಕ ಮಕ್ಕಳಿರುವಾಗ ತಲೆ ಕೂದಲು ಬೇಸ್ ಸ್ಟ್ರಾಂಗ್ ಬಂದಿಲ್ಲದಿದ್ದರೆ ಆಮೇಲೆ ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಮ್ಗೆ ಆ ರಿಸಲ್ಟ್ ಸಿಗಲ್ಲ. ಮಕ್ಕಳು ಇರುವಾಗಲೇ ತಲೆ ಕೂದಲು ಚೆನ್ನಾಗಿ ಬೆಳೆದು ಬಂತು ಅಂತಂದರೆ ಅದು ಸೂಪರ್ ಆಗಿರುತ್ತೆ. ಇನ್ನೊಂದೇನು ಅಂತಂದರೆ, ನಾನು ಆ್ಯಕ್ಚುಲಾಗಿ ನೆಲ್ಲಿಕಾಯಿ ತಿಂತಾಯಿದ್ದೆ. ನಾನು ಪ್ರೆಗ್ನೆಂಟ್ ಇರುವಾಗಲೇ ನೆಲ್ಲಿಕಾಯಿ ತಿಂತಾಯಿದ್ದೆ, ನಂಗೆ ತುಂಬ ಇಷ್ಟ. ನೆಲ್ಲಿಕಾಯಿ ನಿಮಗೆಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಬಿಡಬೇಡಿ. ನೀವು ಪ್ರೆಗ್ನೆಂಟ್ ಇರುವಾಗಲೇ ತಿಂದರೆ ತುಂಬ ಒಳ್ಳೆಯದು, ಅದು ಕೂಡ ತಲೆ ಕೂದಲಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಕೂಡ ನೀವು ನೆಲ್ಲಿಕಾಯಿ ತಿನ್ನಿಸ್ಬೋದು, ಏನೂ ತೊಂದರೆ ಇಲ್ಲ. ಚಿಕ್ಕ ಮಕ್ಕಳಾದರೆ ಒಂದು ಸ್ವಲ್ಪ ಸ್ವಲ್ಪ ಅದನ್ನ ಪುಡಿ ಮಾಡಿ ಕೊಡುವಂಥದ್ದು. ಅದೊಂದು ಮೂರು ವರ್ಷದ ನಂತರ ಮಕ್ಕಳಿಗೆ ಹಾಗೆ ತಿನ್ನಲಿಕ್ಕೆ ಕೊಡ್ಬೋದು, ಅದನ್ನು ತುಂಡು ಮಾಡಿ ತಿನ್ನಲಿಕ್ಕೆ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ನೆಲ್ಲಿಕಾಯಿ the best. ನೆಲ್ಲಿಕಾಯಿಯಷ್ಟು ಇದೆಯಲ್ಲ, ಅದು ಆರೋಗ್ಯಕ್ಕೆ ಇರ್ಬೋದು, ಅದು ತಲೆ ಕೂದಲಿಗೆ ಇರ್ಬೋದು, ಬೆಸ್ಟ್ ಅನ್ನೋಂಥದ್ದು ಬೇರೆ ಯಾವುದಿಲ್ಲ ಅಷ್ಟೇ. ನಿಮಗೆ ಇನ್ನೊಂದು ಗೊತ್ತು, ನೆಲ್ಲಿಕಾಯಿ ಎಣ್ಣೆ ಕೂಡ ತಲೆ ಕೂದಲು ಉದ್ದ ಬರಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ನೆಲ್ಲಿಕಾಯಲ್ಲಿ ಅಷ್ಟು ಒಳ್ಳೆಯ ಅಂಶಗಳಿದೆ. ಆ್ಯಕ್ಚುಲಾಗಿ ನಾನು ನೆಲ್ಲಿಕಾಯಿ ಡೈಲಿ ತಿಂತಾ ಇದ್ದೆ. ನನ್ನ ಮಗಳ ತಲೆ ಕೂದಲು ತುಂಬ ಚೆನ್ನಾಗಿದೆ, ನಂತರ ಇಲ್ಲ, ತುಂಬ ದಪ್ಪ ಇದೆ. ಯಾಕಂತಂದರೆ ಅವಳು ಉದ್ದ ಬಿಟ್ಕೊಳ್ಳಲ್ಲ, ನನಗೆ ಕರೆಕ್ಟಾಗಿ ಹೇರ್ ಸ್ಟೈಲ್ ಮಾಡೋಕ್ಕೆ ಬರಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾಳೆ. ಸ್ಕೂಲ್ಗೆ ಹೋಗುವಾಗ ಎರಡು ಜಡೆ ಹಾಕಿ ಅದನ್ನ ಕರೆಕ್ಟಾಗಿ ಫೋಲ್ಡ್ ಮಾಡಿ ಕಟ್ಟಬೇಕು, ನನಗೆ ಅದು ಆಗಲ್ಲ ಕರೆಕ್ಟಾಗಿ. ಹಾಗೆ ಅವಳು ಇಷ್ಟು ಕಟ್ ಮಾಡ್ಕೊಂಡಿದ್ದಾಳೆ. ಅದು ಬಿಟ್ಟರೆ ಅವಳ ಹೇರ್ ತುಂಬ ಚೆನ್ನಾಗಿದೆ. ಯಾಕಂತಂದ್ರೆ ಅವಳು ಚಿಕ್ಕ ಇರುವಾಗಿಂದಾಗಲೇ ತುಂಬ ಚೆನ್ನಾಗಿ ನಾನು ಕೇರ್ ತಗೊಂಡಿದ್ದೇನೆ. ಮತ್ತು ಅವಳು ಹೊಟ್ಟೆಯಲ್ಲಿರುವಾಗಲೇ ನಾನು ನೆಲ್ಲಿಕಾಯಿ, ಎಗ್, ಮೊಟ್ಟೆ ಎಲ್ಲ ಬೇಕಾದಷ್ಟು ತಿಂದಿದ್ದೇನೆ. ಸೊ ಈ ಈ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಉತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ಯಾವ ಥರದ್ದು ಸೈಡ್ ಎಫೆಕ್ಟ್ಸ್ ಇರಲ್ಲ. ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡಿದ್ರೆ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ಈ ಥರದೇ ತುಂಬ ಮುಖ್ಯ ಅಂದರೆ ಇಂಪಾರ್ಟೆಂಟ್ ಒಳ್ಳೊಳ್ಳೆ ಮಾಹಿತಿಗಳನ್ನು ಹಾಕ್ತಾ ಇರ್ತೇನೆ. ನಿಮ್ಗೆಲ್ರಿಗೂ ಇದರಿಂದ ತುಂಬ ಬೆನಿಫಿಟ್ ಆಗ್ಬೋದು. Thanks ಎಲ್ರಿಗೂ.